ತುಂಬ ಜನ pigmentation ಗೆ ಏನಾದರೂ ಟಿಪ್ಸ್ ಕೊಡಿ ಅಂತ ಹೇಳ್ತೀರಾ. pigmentation ತುಂಬ ಇದೆ, ಏನಾದರೂ ಟಿಪ್ಸ್ ಹೇಳಿ, ಮನೆಯಲ್ಲೇ ಹೇಗಾದರೂ ರೆಡ್ಯೂಸ್ ಮಾಡ್ಕೋಬೋದಾ ಅಂತ ಕೇಳ್ತೀರಾ, ಇಲ್ಲ ಯಾವುದಾದ್ರೂ ಕ್ರೀಮ್ ಇದ್ದರೂ ಸಜೆಸ್ಟ್ ಮಾಡಿ ಅಂತ ಹೇಳ್ತೀರಾ. pigmentation ಬಗ್ಗೆ ನಾನು ಹೇಳೋದಕ್ಕಿಂತ ಮುಂಚೆನೇ ನಾನೊಂದು ನಿಮಗೆಲ್ಲರಿಗೂ ಒಂದು ಸಜೆಷನ್ ಕೊಡೋದೇನು ಅಂತಂದರೆ, pigmentation ಏನಕ್ಕೆ ಬರುತ್ತೆ ಅನ್ನೋದನ್ನು ಫಸ್ಟು ತಿಳ್ಕೊಬೇಕು ನೀವು. ಯಾಕೆ ಅಂತಂದರೆ pigmentation ಒಂದೇ ರೀಸನ್ಗೆ ನಿಮಗೆ ಸ್ಕಿನ್ ಮೇಲೆ ಬಂದಿದೆ ಅಂತಂದರೆ ನೀವು ಅದಕ್ಕೆ ಹೈಪರ್ ಟೆನ್ಷನ್ ಆಗಿಬಿಟ್ಟು, ಕೆಲವರಿಗೆ ಹೈಪರ್ pigmentation ಬರುತ್ತೆ, ಕೆಲವರಿಗೆ ನಾರ್ಮಲ್ಲಾಗಿ ಮೂಗು ಮೇಲೆ ಸ್ಟಾರ್ಟಾಗಿ ಅಲ್ಲಲ್ಲೇ ಸ್ವಲ್ಪ ಸ್ಟಾರ್ಟ್ ಆಗುತ್ತೆ. ಬಟ್ pigmentation ಬರೋದು ಏನಕ್ಕೆ ಬರುತ್ತೆ ಅಂತಂದರೆ, ನಿಮ್ಮ ಬಾಡೀಲಿ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆದಾಗ, ನೀವು ಯಾರದ್ದಾದರೂ ಮೆಡಿಷನ್ ತೊಗೊತಾ ಇದ್ದರೆ ಮೆಡಿಸನಲ್ಲಿ ನಿಮಗೆ ತುಂಬ ಹಾರ್ಮೋನ್ಸ್ ಕಂಟೆಂಟ್ ಹಾಕ್ತಾ ಇರ್ತಾರೆ, ಮೆಡಿಸನ್ ತೊಗೊಳ್ಳುವಾಗ್ಲೂ ಬರುತ್ತೆ. ಅಥವಾ ಬಿಫೋರ್ ಯಾವುದಾದ್ರೂ ಮೆಡಿಸನ್ ತೊಗೊಂಡು ನಿಮ್ಮ ಡಿ ಎನ್ ಎಗೆ ಅನುಗುಣವಾಗಿ ಹಾರ್ಮೋನ್ಸ್ ಚೇಂಜ್ ಆಗ್ತಾ ಇರುತ್ತೆ. ಅಂದರೆ ಮನುಷ್ಯನಿಗೆ ಹುಟ್ಟಿದಾಗಿಂದನೂ ಸೆವೆನ್ ಇಯರ್ಸ್ಗೆ, ಲೆವೆನ್ ಇಯರ್ಸ್ಗೆ, ಫೋರ್ಟೀನ್ ಇಯರ್ಸ್ಗೆ, ಸಿಕ್ಸ್ಟೀನ್ ಇಯರ್ಸ್ಗೆ, ಏಯ್ಟೀನ್ ಇಯರ್ಸ್ಗೆ, ಇಲ್ಲ ಟ್ವೆಂಟಿ ಒನ್ ಇಯರ್ಸ್ಗೆ ಈ ಥರ ಹಾರ್ಮೋನ್ಸು ಚೇಂಜ್ ಆಗ್ತಾ ಬರುತ್ತೆ. ಅದರಲ್ಲೂ ಇದ್ದಿದ್ರಲ್ಲೂ ಹೆಣ್ಮಕ್ಳಲ್ಲಿ ಈ ಹಾರ್ಮೋನ್ಸು ತುಂಬ ಜಾಸ್ತಿ ಪ್ರಮಾಣದಲ್ಲಿ ಚೇಂಜಸ್ ಆಗಿದ್ದು ಜಾಸ್ತಿ ಪ್ರಮಾಣದಲ್ಲಿ ಬೇಗ ಗೊತ್ತಾಗುತ್ತೆ. ಸೊ ನಿಮಗೆ ಹಾರ್ಮೋನ್ಸ್ ಚೇಂಜ್ ಆದಾಗ ಕೆಲವ್ರಿಗೆ pigmentation ಬರುತ್ತೆ. ಈ pigmentation ಬರೀ ಹಾರ್ಮೋನ್ಸ್ ಚೇಂಜ್ ಆದಾಗ ಅಷ್ಟೇ ಬರಲ್ಲ, ಕೆಲವೊಂದು ಸರಿ ಸ್ಕಿನ್ನಲ್ಲಿ ಸನ್ಬರ್ನ್ ಆಗಿ ತುಂಬ ದಿನ ಆದಮೇಲೆ, ಅಂದರೆ ನೀವೊಂದು three four years back sunburn ತುಂಬ ಡೆಡಿಕೇಟೆಡ್ ಸ್ಕಿನ್ ಆಗಿರುತ್ತೆ, ಆ ಟೈಮಲ್ಲಿ ನೀವು ಸನ್ ರೇಸಸ್ನಿಂದ ಡ್ಯಾಮೇಜ್ ಆಗಿತ್ತು ಅಂತಂದರೂ ಕೂಡ pigmentation ಬರುತ್ತೆ. ಸೊ ನೀವು pigmentation ಗೆ ನೀವು ಮೇಲಿಂದ ಏನೇ ಹಚ್ಚಿದ್ರೂ ಕೂಡ ಹಚ್ಚುವಾಗ ಮಾತ್ರ ಅದು ಕಡಿಮೆ ಆಗುತ್ತೆ. ಅದಾದಮೇಲೆ ಮತ್ತೆ ಹಚ್ಚೋದನ್ನು ಬಿಟ್ಟ ತಕ್ಷಣ ಮತ್ತೆ ನಿಮಗೆ pigmentation ಕಾಣಿಸ್ಕೊಳ್ಳುತ್ತೆ. ಸೊ ನಾನು ನಿಮಗೆ ಹೇಳೋದೇನು ಅಂತಂದರೆ, pigmentation ಬರ್ತಾ ಇದೆ ಅಂತಂದರೆ ನೀವು ಬರೀ ನಿಮ್ಮ ಸ್ಕಿನ್ ಮೇಲೆ ಯಾವುದೋ ಒಂದು ಯಾರೋ ಸ್ಕಿನ್ ಸ್ಕಿನ್ಗೆ ಒಂದು ಕ್ರೀಮ್ ಕೊಟ್ಟರು ಅದನ್ನು ಹಚ್ಚಿದೆ, ಅಥವಾ ಇನ್ನೊಬ್ಬರು ಇನ್ನೊಂದು ಸ್ಕಿ ಕ್ರೀಮ್ ಹೇಳಿದ್ರು ಅದನ್ನು ಹಚ್ಚಿದೆ, ಈ ಥರ ದಯವಿಟ್ಟು ಮಾಡಬೇಡಿ. ಏನಕ್ಕೆ ಅಂತಂದರೆ ನಮ್ಮ ಸ್ಕಿನ್ ಟೋನು ಒಬ್ರಿಗಿಂತ ಇನ್ನೊಬ್ಬರು ಸ್ಕಿನ್ನು ತುಂಬ ಚೇಂಜಸ್ ಇರುತ್ತೆ. ಅಂದರೆ ನನ್ನ ಸ್ಕಿನ್ ಬೇರೆ, ಬೇರೆಯವ್ರ ಸ್ಕಿನ್ನು ಬೇರೆಯವ್ರ ಥರ ಇರುತ್ತೆ. ಸೊ ಅವ್ರಿಗೆ ಯಾರೋ ಡಾಕ್ಟ್ರು ಸಜೆಸ್ಟ್ ಮಾಡಿರ್ತಾರೆ ಅಥವಾ ಅವ್ರಿಗೆ ಯಾರೋ ಸಜೆಸ್ಟ್ ಮಾಡಿರ್ತಾರೆ, ಅದನ್ನು ನೀವು ಹಚ್ಚಿದ್ರೆ ನಿಮಗೆ ಚೆನ್ನಾಗಿರುತ್ತೆ ನಿಮ್ಮ ಸ್ಕಿನ್ನು ಅನ್ನೋದೆಲ್ಲ ಸುಳ್ಳು. ತುಂಬ ಜನ ನಾನು ನೋಡಿದ್ದೀನಿ, ನೋಸ್ ಗಾರ್ಡ್ ಹಚ್ತೀರಾ, ಅದ್ರ ಜೊತೆಗೆ ಸನ್ಶೈನ್ ಅಂತ ಬರುತ್ತೆ ಅದನ್ನು ಹಚ್ಚಿರ್ತೀರಾ, ಇಲ್ಲ ಇನ್ನು ತುಂಬ ರ್ಯಾಶ್ ಕಂಟೆಂಟ್ ಆಗೋಂತಹ ಮೆಡಿಕಲಲ್ಲಿ ಸಿಗೋವಂತಹ ಕೆಲವೊಂದು ಕಾಸ್ಮೆಟಿಕ್ಸ್ ಇದೆ, ಅದು ನಿಮಗೆ ಈಸಿಯಾಗಿ ಸಿಗುತ್ತೆ. ಅದನ್ನು ಹಚ್ಚಿದ ತಕ್ಷಣ ನೀವು ಕಲರ್ ಆಗಿಬಿಡ್ತೀರಾ, ವೈಟ್ ಆಗಿಬಿಡ್ತೀರಾ ಅಂತ ಹೇಳಿ ತುಂಬ ಜನ ಹಚ್ಕೊಂಡು ಕೂಡ ಇದನ್ನು ಮಾಡ್ಕೊಂಡಿರ್ತೀರ, ಈ ಥರ ತೊಂದರೆನ ಮಾಡ್ಕೊಂಡಿರ್ತೀರ. ಏನಕ್ಕೆ ಅಂತಂದರೆ ಅದನ್ನು ಹಚ್ಚೋದ್ರಿಂದನೂ ಕೂಡ ಸ್ಕಿನ್ ತುಂಬ ಸೆನ್ಸಿಟಿವ್ ಆಗಿ ನೀವು ಬಿಸಿಲಿಗೆ ಹೋದ ತಕ್ಷಣ ರೆಡ್ ಆಗೋದು, ರ್ಯಾಷಸ್ ಬರೋದು, ತುಂಬ ಸ್ವಲ್ಪ ಬಿಸಿಲು ನಿಮಗೆ ತಾಗಿದ್ರೂ ಕೂಡ ಉರಿ ಉರಿ ಸ್ಟಾರ್ಟ್ ಆಗೋದು ಸ್ಕಿನ್ ಮೇಲೆ, ಈ ಥರ ಎಲ್ಲ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ಈ ಥರ ಆಗೋದನ್ನು ನೀವು ಕಂಟ್ರೋಲ್ ಮಾಡಬೇಕು ಅಂತಂದರೆ ಯಾರು ಏನು ಹೇಳ್ತಾರೋ ಫಸ್ಟ್ ಅದನ್ನು ನಿಲ್ಲಿಸ್ಬಿಡಿ. ಯಾರಿಗೆ ಯಾರೇ ಏನೇ ಸಜೆಷನ್ ಕೊಟ್ಟರು ಕೂಡ, ನಾನು ಕೊಡ್ತೀನಿ ಅಂತಂದರೂ ಕೂಡ ಇನ್ ಡಿಪ್ತ್ ನಾನು ನಿಮ್ಮ ಬಗ್ಗೆ ಡೀಟೇಲ್ಸ್ ತೊಗೊಂಡೇ ನಾನು ಹೇಳ್ತೀನಿ. ಏನಕ್ಕೆ ಅಂತಂದರೆ ಡೀಪಾಗಿ ನಿಮ್ಮ ಸ್ಕಿನ್ ಬಗ್ಗೆ ನಾನು ಸ್ಟಡಿ ಮಾಡಿದ್ಮೇಲೆ ಕೂಡ, ಈಗ ಡಾಕ್ಟರ್ ನೀವು ಡಾಕ್ಟರ್ ಹತ್ರ ಹೋಗ್ತೀರಾ ಅಂತಂದರೆ ಡಾಕ್ಟರ್ಸ್ ಏನು ಹೇಳ್ತಾರೆ, ನಿಮಗೆ ಏನಿದೆ ಏನಾಗಿದೆ ಅಂತ ಹೇಳ್ತಾರೆ. ಬಟ್ ನಿಮ್ಮನ್ನು ನೋಡಿದ ತಕ್ಷಣ ಕೇಳಿಬಿಡ್ತಾರಾ ಹೇಳ್ಬಿಡ್ತಾರ ಅವರು, ಓ ನಿನಗಿದೆ ಆಗಿದೆ, ಓ ನಿನಗೆ ಹೊಟ್ಟೆ ನೋವು ಬಂದಿದೆ, ನಿನಗೆ ಸೊ ಕಾಲು ನೋವು ಬಂದಿದೆ, ಓ ನಿನಗೆ ಜ್ವರ ಬಂದಿದೆ ಅಂತ ಅವ್ರು ಹೇಳ್ಬಿಡ್ತಾರ? ಇಲ್ಲ, ನಿಮಗೇನಾಗಿದೆ ಅನ್ನೋದನ್ನು ನೀವೇ ಹೇಳಬೇಕು. ಸೊ ನಿಮ್ಮ ಬಾಡಿ ಒಳಗೆ ಆಗ್ತಾ ಇರೋ ಚೇಂಜಸ್ನ ನೀವು ಹೇಳಿದಾಗ ಅದನ್ನು ತಗೊಂಡು ಅದಕ್ಕೆ ಯಾವುದು ಕ್ರೀಮ್ ಹೇಳಬೇಕು, ನಿಮ್ಮ ಸ್ಕಿನ್ ಹೇಗಿದೆ, ಆ ಥರ ಯಾವುದಾದ್ರೂ ಅಷ್ಟೇ, ಎಲ್ಲ ಟ್ರೀಟ್ಮೆಂಟಲ್ಲೂ ಅದೇ ಥರನೇ ಬರೋದು. ನಿಮ್ಮ ಸ್ಕಿನ್ನಲ್ಲೂ ಕೂಡ ಏನೇನಿದೆ, ನಿಮ್ಮದು ರುಟೀನ್ ಹೇಗಿದೆ, ಕೆಲವೊಂದು ನಿಮ್ಮ ಲೈಫ್ ಸ್ಟೈಲ್ ಹೇಗಿದೆ, ನಿಮ್ಮ ಲೈಫ್ ಸ್ಟೈಲಿಂದ ಯಾವುದರಿಂದ ಫಸ್ಟು pigmentation ಬಂದಿದೆ ಅನ್ನೋದನ್ನು ತಿಳ್ಕೊಂಡು ನಂತರ ನಿಮಗೆ ಹೇಳಬೇಕೇ ಹೊರತು, ನಾನೊಂದು ಹೇಳ್ತಾ ಇದ್ದೀನಿ ನಿಮಗೆ ಇದು ಸೆಟ್ ಆಗಿಬಿಡುತ್ತೆ, ಈ ಕ್ರೀಮ್ ಯೂಸ್ ಮಾಡಿ ಹೋಗ್ಬಿಡುತ್ತೆ, ಈ ಥರ ಎಲ್ಲ ಮೊದಲು ತಿಳ್ಕೊಳ್ಳೋದನ್ನ ಬಿಟ್ಬಿಡಿ. ತುಂಬ ಜನ ಲೇಡೀಸಿಂದ ಇದು ತುಂಬ ದೊಡ್ಡ ಸಮಸ್ಯೆ. ಏನು ಅಂತಂದರೆ, ಯಾರಿಗೋ pigmentation ಬಂದಿತ್ತು, ನನಗೂ ಕೂಡ pigmentation ಬಂದಿದೆ, ಸೊ ನಾನು ಅದನ್ನು ಯೂಸ್ ಮಾಡ್ತೀನಿ ಅಂತ. ಇದನ್ನು ಫಸ್ಟು ಬಿಟ್ಟಾಕಿ. ಏನಕ್ಕೆ ಅಂತಂದರೆ ನಿಮ್ಮ ಸ್ಕಿನ್ನೇ ಬೇರೆ, ಯಾರೋ ಹೇಳಿರೋ ಸ್ಕಿನ್ನೇ ಬೇರೆ. ಅವ್ರಿಗೆ ಯಾರೋ ಒಬ್ಬರು ಸಜೆಸ್ಟ್ ಮಾಡಿದರು, ಅವ್ರಿಗೆ ಹೋಗಿದೆ ಅಂದರೆ, ಅವ್ರದ್ದೆಲ್ಲ ಚೆನ್ನಾಗಿದೆ ಅಂತಂದರೆ, ಅವ್ರಿಗೆ ಅದು ಸೆಟ್ಟಾಗಿದೆ ಅಂತಂದರೆ, ಅವರು ಯಾವ ಥರ ತೋರಿಸ್ಕೊಂಡ್ರು, ಇಲ್ಲ ಡಾಕ್ಟ್ರ್ ಹತ್ರ ತೊಗೊಂಡ್ರು ಅಥವಾ ಬೇರೆ ಯಾರೋ ಹೇಳಿದ್ರು, ಪಕ್ಕದ ಮನೆಯವ್ರು ಹೇಳಿದ್ರು, ತಂಗಿ ಹೇಳಿದ್ಲು, ಅಕ್ಕ ಹೇಳಿದ್ಲು ಅಂತ ಹೇಳಿ ತೊಗೊಂಡ್ರು, ಅದು ಮ್ಯಾಟ್ರಾಗಲ್ಲ. ಏನಕ್ಕೆ ಅಂತಂದರೆ ನಿಮ್ಮ ಸ್ಕಿನ್ ಬಗ್ಗೆ ನೀವೇ ಕೇರ್ ಮಾಡಬೇಕು. ನಿಮ್ಮ ಸ್ಕಿನ್ ಬಗ್ಗೆ ನಿಮ್ಗಷ್ಟೇ ಗೊತ್ತಿರುತ್ತೆ, ಓಕೆನಾ? ನೀವು ಬಾಯಿ ಬಿಟ್ಟು ನಿಮ್ಮ ಸ್ಕಿನ್ನಲ್ಲಿ ಏನು ಪ್ರಾಬ್ಲಮ್ ಇದೆ, ನೀವು ನಾನು pigmentation ಗೆ ಯಾರಿಗೆ ಏನೇ ರೆಫರ್ ಮಾಡೋಕ್ಕಿಂತ ಮುಂಚೆ ಮೊದಲು ತಿಳ್ಕೊಳ್ಳೋ ಅಂತಹದ್ದು, ಪಿಗ್ ನೀವು ಪೀರಿಯಡ್ಸ್ ಕರೆಕ್ಟಾಗಿ ಆಗ್ತೀರಾ, ಫಸ್ಟ್ ಒನ್. ಸೆಕೆಂಡ್ ಒನ್ನು, ನೀವು pigmentation ನಿಮಗೆ ಬಂದಿದೆ ಅಂದರೆ ಎಷ್ಟು ವರ್ಷದಿಂದ ಬಂದಿದೆ, ಹಾಗೆ ನಿಮ್ಮ ಸ್ಕಿನ್ ಯಾವ ಥರ ಅಂತ ಮೊದಲು ಚೆಕ್ ಮಾಡ್ತೀನಿ. ಯಾ ಚೆಕ್ ಮಾಡಿ ಆಮೇಲೆ ನಿಮ್ಮ ಸ್ಕಿನ್ನಲ್ಲಿ ಏನೇನು ರ್ಯಾಷಸ್ ಇದೆಯಾ ಅಥವಾ ಹಿಚ್ಚಿಂಗ್ ಬರುತ್ತಾ ಆ ಥರದ್ದು ಕೇಳ್ಕೊತೀನಿ. ಅದಾದಮೇಲೆ ನಿಮ್ಮ ಬಾಡೀಲಿ ನೀವು ಏನೇನು ತಿಂತೀರಾ, ನಿಮ್ಮ ಲೈಫ್ ಸ್ಟೈಲಲ್ಲಿ ನೀವು ಫುಡ್ಡು ಫುಡ್ಡಲ್ಲಿ ಏನೇನು ಚೇಂಜಸ್ ಮಾಡ್ಕೋಬೇಕು ಅದನ್ನು ಹೇಳ್ತೀನಿ. ಏಕೆಂದರೆ ಎಲ್ಲ ಮೇಲಿಂದನೇ ಚೆನ್ನಾಗಾಗಬೇಕು ಅಂದರೆ ಖಂಡಿತ ಸಾಧ್ಯ ಇಲ್ಲ. ಮೇಲಿಂದನೇ ಎಲ್ಲದನ್ನು ಹಾಕೋದ್ರಿಂದ ಚೆನ್ನಾಗಲ್ಲ. ಫಸ್ಟು ನಾವು ಇನ್ನಲ್ಲಿ ನಮ್ಮ ನಿಮ್ಮ ಬಾಡಿ ಒಳಗೆ ಒಳಗಿಂದ ನೀವು ಕ್ಲೀನ್ ಮಾಡ್ಕೊಳ್ತಾ ಬರಬೇಕು. ಯಾವುದೇ ಆಗಲಿ ನಿಮ್ಮ ಬಾಡಿಗೆ ಒಳ್ಳೆ ಪ್ರೋಟೀನ್ ಕೊಟ್ಟರೆ ನಿಮ್ಮ ಸ್ಕಿನ್ ಮೇಲೆ ಖಂಡಿತವಾಗಿ ತೋರಿಸುತ್ತೆ ಅದು. ಏನಕ್ಕೆ ಅಂದರೆ ನೀವು ಎಷ್ಟು ಒಳ್ಳೆ ಫುಡ್ ತೊಗೊತೀರಾ ಅಷ್ಟೇ ನಿಮ್ಮ ಬಾಡಿ ಹೆಲ್ದಿಯಾಗಿರುತ್ತೆ, ಹಾಗೆ ನಿಮ್ಮ ಸ್ಕಿನ್ ಕೂಡ ಹೆಲ್ದಿ ಆಗ್ತಾ ಬರುತ್ತೆ. ಬಟ್ ನೀವು ಇಲ್ಲ ನನಗೆ ತುಂಬ ಟೆನ್ಷನ್ಸ್ ಇದೆ ಲೈಫಲ್ಲಿ, ಸೊ ಆದರೆ ನಾನು ನಾನು ಊಟ ಎಲ್ಲ ಚೆನ್ನಾಗಿ ಮಾಡಲ್ಲ, ನಾನು ಸೊಪ್ಪು ತರಕಾರಿ ಎಲ್ಲ ತಿನ್ನಲ್ಲ, ಇಲ್ಲ ನಾನು ಅದನ್ನೆಲ್ಲ ತಿನ್ನಲ್ಲ ಇದನ್ನೆಲ್ಲ ತಿನ್ನಲ್ಲ, ಬಟ್ ನನ್ನ ಸ್ಕಿನ್ ಚೆನ್ನಾಗಿರಬೇಕು, ನೋ ವೇ, ಇದು ಆಗೋದೇ ಇಲ್ಲ. ಸೊ ನಾನು ಹೇಳೋದಾದರೆ ಫಸ್ಟು ನಿಮಗೆ ಸ್ಕಿನ್ ಬಗ್ಗೆ ತಿಳ್ಕೊಂಡು ತಿಳ್ಕೊಂಡು ಕೊಡೋ ಅಂಥ ಹತ್ರ ನೀವು ಹೋಗಿ, ಜೊತೆಗೆ pigmentation ಬಗ್ಗೆ ನೀವು ಫಸ್ಟು ನಾಲೆಡ್ಜ್ ತೊಗೊಳ್ಳಿ.
ನೀವೇ ನೀವೇ ಕಂಟ್ರೋಲ್ ಮಾಡ್ಕೋತೀರ. ಆಮೇಲೆ ನಿಮಗೇ ಬರುತ್ತೆ, ಏನು ಮಾಡ್ಬೋದು, ಏನು ಮಾಡಿದ್ರೆ ಹೋಗುತ್ತೆ ಪಿಗ್ಮೆಂಟೇಷನ್ನು, ಯಾಕೆ pigmentation ನನಗೆ ಬಂತು, ನಾನು ಏನು ಮಾಡ್ತಾ ಇರೋದ್ರಿಂದ ನಂಗೆ pigmentation ಇಷ್ಟೊಂದು ಜಾಸ್ತಿ ಆಗಿದೆ, ನಾನು ಎಲ್ಲಿ ತಪ್ಪು ಮಾಡ್ತಾಯಿದ್ದೀನಿ ಅನ್ನೋದನ್ನು ನೀವು ಫಸ್ಟು ತಿಳ್ಕೊಂಡ್ರೆ ನಿಮ್ಮ ಸ್ಕಿನ್ನಿಗೆ ಏನು ಬೇಕೋ ಅದನ್ನು ನೀವೇ ನಿಮ್ಮ ನಿಮ್ಮ ತಲೆನೇ ಹುಡ್ಕತ್ತೆ ಆವಾಗ. ಇದ್ರ ಜೊತೆಗೆ ನಿಮಗೆ ಯಾರು ಏನು ಹೇಳ್ತಾರೋ, ದಯವಿಟ್ಟು ಹೇಳ್ತೀನಿ, ನನ್ನ ಹತ್ರ ಬರ್ತಾ ಇರೋ ಕ್ಲೈಂಟ್ಸಲ್ಲಿ ಸೆವೆಂಟಿ ಪರ್ಸೆಂಟ್ ತುಂಬ ಜನ ತಪ್ಪು ಮಾಡ್ತಾ ಇರೋದೇನು ಅಂದರೆ, ಯಾರೋ ಒಂದು ಕಲರ್ ಹಾಕ್ತೀರಾ ಅಂತ ಹೇಳ್ಬಿಟ್ರು ಅಂತ ಒಂದು ಸ್ಕಿನ್ನಿಗೆ ಹಚ್ಚೋದು. ಅದಾದಮೇಲೆ one one year three month ಹಚ್ಚಿದೆ ನಾನು ಅದು, ಆಮೇಲೆ ನಂದು ಒನ್ ಇಯರ್ಗೆ ನನಗೆ pigmentation ಬಂತು. ಇಲ್ಲ, ಅದನ್ನು ಹಚ್ಚಿ ಬಿಟ್ಬಿಟ್ಟಿದ್ದೀನಿ ನಾನು ಆಲ್ರೆಡಿ. ನಾನು ಅದನ್ನು ಹಚ್ಚೋದು ಬಿಟ್ಬಿಟ್ಟೆ ಸಿಕ್ಸ್ ಮಂತ್ ಆಯಿತು, ಆದರೆ ನನಗೆ ಇವಾಗ pigmentation ಬಂದಿದೆ. ಸೊ pigmentation ಬರೋದು ಒಂದು ರೀಸನ್ ಮೇಯ್ನು. ನೀವು ನಿಮ್ಮ ಸ್ಕಿನ್ ಬಗ್ಗೆ ಎಷ್ಟು, ನಿಮ್ಮ ಸ್ಕಿನ್ಗೆ ಯಾವ ಥರ ಕೇರ್ ಮಾಡಿದ್ದೀರಾ, ಯಾವ ಥರದ್ರಲ್ಲಿ ಏನು ಹಚ್ಚೋದ್ರಿಂದ ನಿಮ್ಮ ಸ್ಕಿನ್ ರ್ಯಾಶ್ ಆಗುತ್ತೆ, ಇದು ನಿಮಗೆ ಗೊತ್ತಿರಲ್ಲ. ಖಂಡಿತವಾಗಿ ಲೇಡೀಸ್ ಈ ಮಿಸ್ಟೇಕ್ ಮಾಡಬೇಡಿ. ಯಾರೋ ಏನೋ ಹೇಳ್ತಾರೆ, ಅವ್ರ ಸ್ಕಿನ್ನಿಗೆ ಅದು ಆಗಿದೆ ಅಂತ ತಕ್ಷಣ ನೀವು ಚೆನ್ನಾಗಾಗ್ಬಿಡ್ತೀರಾ ಅಂತ ತೊಗೊಂಡು ಹಚ್ಚೋದು. ತುಂಬ ಜನ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತಾಯಿದ್ದೀರಾ. ಆನ್ಲೈನಲ್ಲಿ ಪರ್ಚೇಸ್ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಯಾರಿಗೋ ಒಂದು ಏನೋ ಕೊಟ್ಟಿದ್ದೀರಾ, ಆ ಸ್ಕಿನ್ ಅದು ಯಾರಿಗೋ ಒಂದು ಏನೋ ವರ್ಕ್ ಆಗಿದೆ, ನಿಮಗೂ ವರ್ಕ್ ಆಗುತ್ತೆ ಅಂತ ತಿಳ್ಕೊಳ್ತೀರಾ. ಇದು ತುಂಬ ರಾಂಗ್. ಏಕೆ ಅಂತಂದರೆ ನಿಮ್ಮ ಬಗ್ಗೆ ಅವ್ರು ತಿಳಿಸಿ, ನನ್ನ ಸ್ಕಿನ್ ಈ ಥರ ಇದೆ, ಅದಕ್ಕೆ ಕಸ್ಟಮೈಸ್ ಮಾಡಿಕೊಡ್ತಾರೆ, ಮಾಡಿಸ್ಕೊಳ್ಳಿ, ತೊಂದರೆ ಇಲ್ಲ. ಬಟ್ ಎಲ್ಲದನ್ನು ಹಚ್ಚಿ ಒಂದಿನ ಮತ್ತೆ ಒಂದು ತ್ರೀ ಫೋರ್ ಮಂತ್ ಇಲ್ಲ ತ್ರೀ ಟೂ ತ್ರೀ ಇಯರ್ಸ್ ಆದಮೇಲೆ ನಿಮಗೇನೋ ಒಂದು ಪ್ರಾಬ್ಲಮ್ ಬಂದರೂ ಕೂಡ ಅದಕ್ಕೆ ನೀವೇ ಫಸ್ಟ್ ರೀಸನ್. ಈ ತಪ್ಪನ್ನು ಯಾವುದೇ ಕಾರಣಕ್ಕೂ ಲೇಡೀಸ್ ಮಾಡಬೇಡಿ. ಏನಕ್ಕೆ pigmentation ಬಂದಿದೆ ಅನ್ನೋದನ್ನು ಫಸ್ಟು ನಿಮ್ಮನ್ನು ನೀವೇ ಅನಲೈಸ್ ಮಾಡ್ಕೊಳ್ಳಿ. ಇದು ನನ್ನ ರಿಕ್ವೆಸ್ಟು. ಯಾಕೆಂದರೆ ನನಗೆ ಬಂದು ತುಂಬ ಜನ ಕ್ಲೈಂಟ್ಸ್ ಕೇಳ್ತಿದ್ದೀರಾ, ಮೇಡಮ್ ನಿಮ್ಮ ಸ್ಕಿನ್ ಚೆನ್ನಾಗಿದೆ, ಸೊ ನೀವು ಏ ನಮ್ಮ pigmentation ಬಂದುಬಿಟ್ಟಿದೆ, ನನಗೇನಾದರೂ ಹೇಳಿ, ಪಿಗ್ಮೆಂಟೇಷನ್ಗೆ ನಮಗೇನಾದರೂ ಕೊಡಿ ಅಂತ ಹೇಳಿ. ಕೊಡ್ಬೋದು, ತೊಂದರೆ ಇಲ್ಲ. ಬಟ್ ನಿಮ್ಗೆ ಏನಕ್ಕೆ ಬಂದಿದೆ ಅನ್ನೋದನ್ನು ಫಸ್ಟ್ ರೀಸನ್ ಹೇಳಿ ತಿಳ್ಕೊಬೇಕು. ಅದನ್ನು ತೊಗೊಂಡು ಅದಕ್ಕೆ ಅನುಗುಣವಾಗಿ ನಿಮ್ಮ ಸ್ಕಿನ್ಗೆ ಕೊಟ್ಟರೆ, ಬಟ್ ಬರೀ ಸ್ಕಿನ್ಗಷ್ಟೇ ಅಲ್ಲ, ನಿಮ್ಮ ಬಾಡಿಗೂ ನೀವು ಒಳ್ಳೆಯದನ್ನೇ ಫುಡ್ನ ಕೊಡಬೇಕು. ಆವಾಗ ಅದು ವರ್ಕ್ ಆಗುತ್ತೆ. Thank you for watching. ಹೀಗೆ ಹೆಚ್ಚಿನ ಟಿಪ್ಸ್ಗಾಗಿ ನನ್ನ ವಿಡಿಯೋನ ಫಾಲೋ ಮಾಡೋದು ಮರಿಬೇಡಿ. Thank you.